ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೇನೆ. ಇದು ನಂದು ಸಂಡೇ ವ್ಲಾಗ್. ನನ್ನ ಹಿಂದಿಂದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಕತ್ತಿ. ನಾನು ಸಂಡೇ ಕೆಲಸದ ಎಲ್ಲ ಆದಮೇಲೆ ಬೀಚಿಗೆ ಹೋಗತ್ತಿದ್ವಿ. ಅದು ಬೀಚಿಗೆ ಹೋಗೋದನ್ನು ಅದ್ರ ಜೊತೆಗೆ ನಾನು ಆ್ಯಡ್ ಮಾಡಿದ್ದೆ ಅಂತಂದ್ರೆ ವಿಡಿಯೋ ಭಾಳ ದೊಡ್ಡದಾಕ್ಕಿತ್ತು. ಹಾಗಾಗಿ ನಾನು ಇವತ್ತಿಗೆ ಅದನ್ನು ಕಂಟಿನ್ಯೂ ಮಾಡತ್ತೇನೆ ಅಂತಲೇ ಹೇಳ್ಬೋದು. ಇದು ನೋಡಿರಿ, ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸಂಡೇದ ಮನ್ಯಾಗ ಸೃಜನನು ಎಲ್ಲರೂ ಇದ್ರು, ಆಮೇಲೆ ಮನೆಯವರು ಲಘು ಬಂದಿದ್ರು, ಅವ್ರ ಡ್ಯೂಟಿ ಇತ್ತು, ಆದರೂ ಲಘು ಬಂದಿದ್ರು. ಹಾಗಾಗಿ ಬೀಚಿಗೆ ಹೋಗಿ ಬರೋಣ ಅಂಥೇಳಿ ಹೊಂಟಂಥದ್ದಿದ್ದ. ಅಂದ್ರೆ ನಾವು ಇರೋದು ಹೊನ್ನಾವರ ಅಲ್ರಿ, ಹೊನ್ನಾವರದಾಗ ಇಕೋ ಬೀಚ್ ಅವೆಲ್ಲ ಅದಾವಲ್ಲ, ಹಾಗಾಗಿ ನಾವು ಬೀಚಿಗೆ ಹೋಗಿ ಬಂದ್ರಾತಂತ ಹೇಳಿ ಹೊಂಟಿದ್ವಿ. ಅಂದ್ರೆ ಭಾಳ ದಿನ ಆಗಿತ್ತು ಹೋಗಿರಲಿಲ್ಲ. ಅಂದ್ರೆ ಒಂದಷ್ಟು ದಿನ ಅಂತೂ ಮಳೆಗಾಲ ಇತ್ತು, ಹಾಗಾಗಿ ಹೋಗಲಿಲ್ಲ. ಆಮೇಲೆ ಗುಬ್ಬಿನೂ ಸಣ್ಣಕ್ಕಿದ್ಲಲ್ಲ, ಹೀಗಾಗಿ ಹೋಗಿರಲಿಲ್ಲ, ಭಾಳ ದಿವಸ ಆಗಿತ್ತು ಹೋಗ್ಲಾರ್ದ. ಹಾಗಾಗಿ ಇವತ್ತು ಹೆಂಗೋ ಟೈಮನ್ನು ಇತ್ತು, ಸಂಡೇನೂ ಆಗಿತ್ತಲ್ಲ, ಹಾಗಾಗಿ ಹೋಗಿ ಬಂದ್ರಾತಂಥೇಳಿ ಹೊಂಟಿದ್ವಿ ನೋಡಿರಿ ಬೀಚ್ಗೆ. ಇದಿರೋದು UK ಅಂದರೆ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕು, ಹೊನ್ನಾವರದಾಗ ಇರೋದ್ರಿ ಇಕೋ ಬೀಚ. ಅಂದ್ರೆ ಇಲ್ಲಿ ಇದೊಂದೇ ಪ್ಲೇಸ್ ಅಲ್ಲ, ಸಿಕ್ಕಾಪಟ್ಟೆ ಪ್ಲೇಸ್ ಅದಾವ ಇನ್ನೂ. ಇಕೋ ಬೀಚ್ ಆಗಿರ್ಬೋದು, ಅಪ್ಸರ್ಕೊಂಡ ಆಗಿರ್ಬೋದು, ಇಡಗುಂಜಿ, ಮುರುಡೇಶ್ವರ, ಇವೆಲ್ಲ ಇಲ್ಲೇ ನಿಯರ್ ಇರುವಂಥದ್ದು. ಅಂದ್ರೆ ಹೆಚ್ಚು ಕಡಿಮೆ ಒಂದು 10 ಕಿಲೋಮೀಟರು ಈ ಥರ ಎಲ್ಲನೂ ಇದೇ ಥರ ಇರುವಂಥದ್ದು ರೀ. ಸೊ ಬೇರೆದ ಕಡೆದವರೆಲ್ಲ ಏನಾದರೂ ನೋಡಾತಿದ್ರಿ ಅಂತಂದ್ರೆ ಇಕೋ ಬೀಚ್ ಹೊನ್ನಾವರದಾಗಿರೋದು. ಈ ಕಡೆ ಇಡಗುಂಜಿ, ಮುರುಡೇಶ್ವರ ಈ ರೀತಿ ಏನು UK ಇವು ಉತ್ತರ ಕನ್ನಡ ಇದು ಬಂದಿರ್ತೀರಲ್ಲ ಜಿಲ್ಲೆಗೆ, ಆವಾಗ ನೀವು ಈ ರೀತಿ ಇಕೋ ಬೀಚ್ ಅಂಥೇಳಿ ನಿಮ್ಗೆ ಆಲ್ಮೋಸ್ಟ್ ಅದೆಲ್ಲರಿಗೂ ಗೊತ್ತಿರುವಂಥದ್ದು. ನಾವೇನು ಮುರುಡೇಶ್ವರ ಇಡಗುಂಜಿಗೆ ಹೋಗೋ ದಾರಿ ಒಳಗನ ಐತಿ, ದೊಡ್ಡ ಬೋರ್ಡನ ಐತಿ. ಅಲ್ಲಿ ಹೋಗಿ ಈ ರೀತಿ ನಾವು ಮಜಾ ಮಾಡಿಕೊಂಡು ಹೋಗ್ಬೋದು ನೋಡಿರಿ. ಮಸ್ತ್ ಐತಿ ಎಲ್ಲ. ಈ ಮೊದಲೆಲ್ಲ ಈ ರೀತಿ ಇರಲಿಲ್ಲ, ಇವಾಗ ರೀಸೆಂಟಾಗಂತೂ ಇನ್ನೂ ಎಲ್ಲನೂ ಚಂದ ಮಾಡ್ಯಾರ ಎಲ್ಲ. ಆ ಕಡೆ ಈ ಕಡೆ ಗಾರ್ಡನ್ ಆಗಿರ್ಬೋದು, ಆಮೇಲೆ ಮಕ್ಕಳು ಆಟ ಆಡುವಂಥ ಪ್ಲೇಸ್ ಆಗಿರ್ಬೋದು, ಎಲ್ಲನೂ ಇವಾಗ ಒಂದು ಸ್ವಲ್ಪ ಎಲ್ಲ ಇನ್ನೂ ಸಿಸ್ಟಮೆಟಿಕ್ಕಾಗಿ ಚೆಂದಾಗಿ ಕಾಣುವಂಗೆ ಮಾಡ್ಯಾರ ಅಂತಲೇ ಹೇಳ್ಬೋದು. ಹಂಗೆ ಬೀಚ್ ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಬೀಚ್ ಅಂತಂದ್ರೆ ಅದೊಂಥರ ಎಲ್ಲರಿಗೂ ಇಷ್ಟನ ಆಗುವಂಥ ಪ್ಲೇಸ್. ಈಗ ಎಂಥವ್ರಿಗಂತ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಬೀಚ್ ಅಂತಂದ್ರೆ ಅದೊಂಥರ ಖುಷಿ. ನೀರಾಗ ಆಟ ಆಡೋದು, ಆ ನೀರಿಂದ ಸೌಂಡ್ ಇರ್ಬೋದು, ಅಲ್ಲಿ ಜನನೂ ಹಂಗೆ ಇರ್ತಾರೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ ರೀ. ಟೂರಿಗೆ ಅಂತ ಹೇಳಿ ಏನು ಬಂದಿರ್ತಾರೆ, ಆಲ್ಮೋಸ್ಟ್ ಅಲ್ಲಂತೂ ಸಿಕ್ಕಾಪಟ್ಟೆ ಜನ ಟೂರಿನಿಂದ ಬಂದವರೆಲ್ಲ ಇರ್ತಾರೆ. ಏನೇ ಈ ಸೈಡ್ UK Uttara ಕನ್ನಡಗೆ ಏನು ಟೂರಿಗೆ ಬರ್ತಾರಲ್ಲ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬಂದು ಹೋಗುವಂಥದ್ದು. ಸೊ ಹಾಗಾಗಿ ಮಸ್ತ್ ಇರ್ತೈತಿ ಇಕೋ ಬೀಚ. ಈಗ ಬಂದಾಗ ಬಂದು ಹೋಗ್ರಿ, ಇಕೋ ಬೀಚಿಗೆಲ್ಲ ನೋಡ್ಕೊಂಡು ಹೋಗ್ರಿ. ಹಂಗೆ ಏನಾದರೂ ಬರೋ ಆಮೇಲೆ ನೆಕ್ಸ್ಟ್ ಬರೋ ಪ್ಲ್ಯಾನ್ ಇದ್ರೆ ಈ ರೀತಿಯಾಗಿ ಇರ್ತೈತೆ ನೋಡ್ರಿ ಇಕೋ ಬೀಚ. ಸಖತ್ತಾಗಿ ಸೂಪರಾಗಿರ್ತೈತೆ ಅಂತಲೇ ಹೇಳ್ಬೋದು. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಿಮ್ಗೆ ನನ್ನ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ನಿಮ್ಗೆ ಏನಾದರೂ ಒಪಿನಿಯನ್ ಇದ್ದರೆ ಅದನ್ನು ಕಮೆಂಟ್ ಒಳಗೆ ಶೇರ್ ಮಾಡ್ಕೊರಿ ಅಂತ ಹೇಳ್ತೀನಿ. ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ನೋಡಿರಿ, ಇಲ್ಲಿ ಗುಬ್ಬಿ ಸೃಜನಾ ಇಬ್ಬರು ಸಿಕ್ಕಾಪಟ್ಟೆ ಆಟ ಆಡಕತ್ತಿದ್ರು ನೀರಾಗ. ಗುಬ್ಬಿ ಅಂತೂ ಹಂಗೆ ಹೋಗ್ಬಿಡ್ತೀನಿ, ನೀರಾಗ ಕೈ ಬಿಡ್ರಿ ನಂಗೆ ಅಂತಾಳೆ. ಅಲ್ಲಿ ನೀರೆಲ್ಲ ಭಾಳ ಜೋರು ಜೋರು ಬರ್ತಿರ್ತಾವೆ ಅಲ್ಲಿ ಎಲ್ಲ ಸಿಕ್ಕಾಪಟ್ಟೆ. ಹಿಂಗಾಗಿ ನಮ್ಗೆ ಒಂದು ಸ್ವಲ್ಪ ಹೆದ್ರಿಕೆ. ಆಕಿ ಹೊಕ್ಕನಿ ಆಟ ಆಡ್ತೀನಿ ಅಂತಾಳೆ. ಮತ್ತು ಅಲ್ಲಿ ಉಸುಕ್ನಾಗೆಲ್ಲ ಆಟ ಆಡಕತ್ತಾಳೆ. ಅದನ್ನು ಹೆಂಗಂತಂದ್ರೆ ಬಾಯಿಗೆಲ್ಲ ಹಾಕೊಳಕತ್ತಿದ್ಲು. ಹಂಗಾಗಿ ಆಕಿಗೆ ಸ್ವಲ್ಪ ನೋಡ್ಕೊಂತನ ನಿಂತ್ಕೊಂಡಿದ್ವಿ. <clears throat> ಚಲೋ ಆಟ ಆಡತ್ತಿದ್ಲು. <clears throat> ಆದ್ರೇನು ಆಕಿಗೆ ಅದು ಉಸುಕು ಹಾಕ್ಕೊಂತಾಳೆ ಅನ್ನೋದು ನನಗೆ ಹೆದರಿಕೆ. ಅದು ಬಾಯಿಗೆ ಹಾಕ್ಕೊಳ್ಳೋದು, ಇಲ್ಲಾಂದ್ರೆ ಕೈಯಾಗೆಲ್ಲ ತೊಗೊಂಡು ಮೈಮೇಲೆಲ್ಲ ಹಾಕ್ಕೊಳಕತ್ತಿದ್ಲಲ್ಲ, ಹೀಗಾಗಿ ಆಕೆಗೆ ಬಿಡಿಸೋದು, ಆಕೆ ಚೀರೋದು ಇದು ಆಗಾಕತ್ತೈತೆ ನೋಡಿರಿ. ಎಲ್ಲಿ ಹೋದ್ರೂ ಅವ್ರನ್ನ ಹಿಡ್ಕೊಂಡು ನಿಲ್ಲೋದನ್ನು ನಮ್ಮದೊಂದು ಕೆಲಸ. ಅದನ್ನು ಬಿಟ್ಟು ಸದ್ಯ ಮಟ್ಟಿಗೆ ಎಂಜಾಯ್ ಮಾಡುವಂಥ <laughs> ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಅವ್ರಿಗೆ ನೋಡ್ಕೊಂಡು ನಿಲ್ಲಕ್ಕೆ ಒಬ್ರು ಬೇಕೇ ಬೇಕು. ಹಾಗಾಗಿ ಅವರೆಲ್ಲ ದೊಡ್ಡವರಾದ್ಮೇಲೆ ಮತ್ತೆ ನಾವು ನೀರಾಗೆಲ್ಲ ಆಟ ಆಡೋದಂತೂ ಇದ್ದೇ ಇರ್ತೈತೆ ರೀ. ಇಷ್ಟು ಮೊದಲೆಲ್ಲ ಗುಬ್ಬಿ ಹುಟ್ಟೋಕ್ಕಿಂತ ಮೊದ್ಲು ಹೋದಾಗೆಲ್ಲ ಮಸ್ತಾಗಿ ಆಟ ಆಡೇನ ಬಂದೇವು ನಾವು. ಆದ್ರೇನು ಈ ಟೈಮ ಆಗಲಿಲ್ಲ. ಯಾಕಂದ್ರೆ ಆಕಿನ ಹಿಡ್ಕೊಳಕ್ಕೆ ಒಬ್ರು ಬೇಕು. ಆಕಿನ ಅಷ್ಟೆಲ್ಲ ಬಿಟ್ಟು ನಿಲ್ಲುವಷ್ಟಿನ ದೊಡ್ಡಾಕೆ ಅಂತೂ ಆಗಿಲ್ಲ. ಹಾಗಾಗಿ ಆಕಿನ ಹಿಡಿಯೋದನ್ನ ಒಂದು ದೊಡ್ಡ ಕೆಲಸ ಆಗೈತೆ. ಅದ್ರಾಗನ ನೀರಿಗೆ ಓಡೋಕಾಳು ನೋಡ್ರಿ, ಅದು ಹೆಂಗೆ ಓಡ್ತಾಳೆ ಹಂಗೆ ಓಡಿ ಓಡಿ ಹೊಕ್ಕಾಳು ಮುಂದೆ, ಆ ರೀತಿ ಓಡಾಕತ್ತಾಳೆ. ಏನು ಮಾಡಿದ್ರೂ ಆಕಿನ ಕಂಟ್ರೋಲ್ ಮಾಡೋಕೆ ಆಗಾಕತ್ತಿಲ್ಲ. ಆಕೆ ಏನು ಹೆದರಿಕೆ ಅನ್ನೋದೂ ಇಲ್ಲ, ಹಂಗೆ ಓಡಿ ಹೊಂಟಿದ್ಲು ನೋಡ್ರಿ ಅಲ್ಲಿ.
ಆಲ್ಮೋಸ್ಟ್ ಎಲ್ಲರಿಗೂ ಇದು ಈ ಒಂಥರ UK Uttara Kannada ಜಿಲ್ಲೆ ಅಂತಂದ್ರೆ ಒಂದು ಪ್ರವಾಸಿ ತಾಣ ಅಂತಲೇ ಗುರುತಿಸುವಂಥದ್ದು ರೀ ಇದನ್ನು. ಯಾಕಂದ್ರೆ ಇಲ್ಲಿ ಭಾಳಷ್ಟು ಪ್ಲೇಸ್ ಅದಾವೆ, ಒಂದೇ ಪ್ಲೇಸ್ ಅಂತಿಲ್ಲ. ಸಿಕ್ಕಾಪಟ್ಟೆ ನಿಯರ್ ನಿಯರ್ ನೋಡುವಂಥ ಪ್ಲೇಸ್ ಸಿಕ್ಕಾಪಟ್ಟೆ ಅದಾವೆ. ಹೀಗಾಗಿ ಇದನ್ನು ಪ್ರವಾಸಿ ತಾಣ ಅಂತಲೇ ಕರೀತಾರೆ ಆಲ್ಮೋಸ್ಟ್. ಯಾಕಂದ್ರೆ ಈಗ ನಾವೆಲ್ಲ ಬೇರೆ ಕಡೆ ಹೋದ್ರೆ ನಿಯರಾಗಿ ಅಷ್ಟು ನಮಗೆ ನೋಡುವಂಥ ಪ್ಲೇಸಸ್ ಸಿಗೋದು ಭಾಳ ಕಡಿಮೆ ರೀ. ಆದರೆ ಇಲ್ಲಿ ಹೆಂಗೆ ಅಂತಂದ್ರೆ ಎಷ್ಟು ಆಕತ್ತಲ್ಲ ಅಷ್ಟು ನಿಯರಾಗಿ ಅದಾವೆ. ಆಮೇಲೆ ನೋಡುವಂಥದ್ದು ಎಲ್ಲ ಪ್ಲೇಸ್ನೂ ಅದಾವೆ. ಇದು ಈ ಥರ ಬೀಚ್ ಆಗಿರ್ಬೋದು, ಇಕೋ ಬೀಚ್ ಆಗಿರ್ಬೋದು, ಅಪ್ಸರ್ಕೊಂಡ ಆಗಿರ್ಬೋದು, ಇಡಗುಂಜಿ, ಮುರುಡೇಶ್ವರ, ಆಮೇಲೆ ಯಾಣ, ಆಮೇಲೆ ಗೋಕರ್ಣ, ಇದು ಜೋಗ್ ಫಾಲ್ಸು, ಹಿಂಗೆ ಸಿಕ್ಕಾಪಟ್ಟಿನೂ ಪ್ಲೇಸ್ ಅದಾವೆ ರೀ ಈ ಕಡೆ ಸೈಡ್. ಹಾಗಾಗಿ ಇದನ್ನು ಪ್ರವಾಸಿ ತಾಣ ಅಂತಲೇ ಕರೀತಾರೆ ಆಲ್ಮೋಸ್ಟ್ ಈ ಕಡೆ. ಅಂದರೆ ಇದೊಂಥರ ಪ್ರವಾಸದ ಪ್ಲೇಸನೇ ಇದು. ಆಕೆಲ್ಲೇ ಮಸ್ತಾಗಿ ಉಸುಕ್ನಾಗೆಲ್ಲ ಕುಂತ್ಕೊಂಡು ಆಟ ಆಡತ್ತಿದ್ಲಲ್ರಿ. ಹಿಂಗಾಗಿ ಮಂದೆಲ್ಲ ಆಕೆಗೆ ನೋಡಾಕತ್ತಾರ. ಅವರೆಲ್ಲ ಆಕೆ ಆಟ ಆಡೋದನ್ನ ನೋಡಿ ಎಲ್ಲರೂ ಆಕೆಗೆ ಮಾತಾಡ್ಸಾಕತ್ತಿದ್ರು. ಅಷ್ಟು ಚಂದ ಆಟ ಆಡಕತ್ತಿದ್ಲು ಆಕಿಗೆ. ಚಲೋ ಆಗ್ಬಿಟ್ಟೈತ್ರಿ ಅದು ಉಸುಕು, ಆಮೇಲೆ ಜನ, ನೀರು ಅಂತಂದ್ರೆ ಆಕೆಗೆ ಇನ್ನೂ ಆಟ ಆಡಕ್ಕೆ ಒಂಥರ ಹುರುಪು ಬಂದಂಗೆ ಆಗ್ಬಿಟ್ಟೈತಿ. ಸಿಕ್ಕಾಪಟ್ಟೆ ಜೋಶ್ ಒಳಗೆ ಆಟ ಆಡಕತ್ತಿದ್ಲು. ಹಾಗಾಗಿ ಅದನ್ನು ನೋಡಿ ಅಲ್ಲಿ ನಿಂತಿದ್ದ ಬಂದವರೆಲ್ಲರೂ ಆಕೆಗೆ ಮಾತಾಡ್ಸಾಕತ್ತಿದ್ರು. ಅಂದ್ರೆ ಅಷ್ಟು ಚಂದ ಆಟ ಆಡಕತ್ತಿದ್ಲು ಆಕೆ ಆ ಉಸುಕ್ನ್ಯಾಗ. ನೀರು ನೋಡಿ ಆಕೆಗೆ ಫುಲ್ ಖುಷಿಯಾಗಿ ಮಸ್ತ್ ಆಟ ಆಡತ್ತಿದ್ಲು. ಆಕೆಗೆ ಆ ಥರ ಹೊಸದು ಏನಾದರೂ ಪ್ಲೇಸ್ ಇತ್ತಂದ್ರೆ ಸಾಕು, ಅಷ್ಟು ಚಂದಾನ ಆಟ ಆಡ್ತಿರ್ತಾಳೆ ನೋಡ್ರಿ ಈಕಿ. ಸಂಜೆ ಸಂಜೆ ಆಗಿತ್ತಲ್ರಿ. ನಾವು ಹೋಗೋದನ್ನ ಮನೆ ಬಿಡೋದನ್ನ 4 ಗಂಟೆ ಮೇಲೆ, ಅಂದ್ರೆ 4:30 ಈ ಥರ ಎಲ್ಲ ಆಗಿತ್ತು. ಇದು ನೋಡಿರಿ, ಸಂಜೆ 6ಕ್ಕೆ ಸೂರ್ಯಾಸ್ತದ ಸಮಯ ಅಂತಲೇ ಹೇಳ್ಬೋದು. ಚಂದ ಕಾಣಕತ್ತಿತ್ತು ಅಂತಂದ್ರೆ ಸೂರ್ಯ ಮುಳುಗೋದು, ಆ ಸಮುದ್ರ ಭಾಳ ಚಂದ ಕಾಣಕತ್ತಿತ್ತು. ನಂಗಂತೂ ಈ ರೀತಿ ಪ್ಲೇಸ್ ಅಂದ್ರೆ ಸಖತ್ ಇಷ್ಟ. ಸೊ ಹಾಗಾಗಿ ಅದು ಭಾಳ ಚಂದ ಕಾಣಕತ್ತಿತ್ತು. ಹಾಗಾಗಿ ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಈಗ ಅದು ಎಷ್ಟು ಚಂದ ಕಾಣ್ತಿರ್ತೈತೆ ನೋಡಿರಿ ಅದು. ನೀರಾಗನ ಸೂರ್ಯ ಮುನುಗ್ತಾನೇನೋ ಅಂಥೇಳಿ ಅನ್ಸ್ಬೇಕು, ಆ ರೀತಿ ಕಾಣ್ತಿರ್ತೈತೆ ನಮ್ಗೆ. ಹಾಗಾಗಿ ಅದನ್ನು ನೋಡ್ಕೊತ ನಾನೇನು ನೀರಾಗ ಆಟ ಆಡಕತ್ತಿದ್ದಿಲ್ಲ, ಸುಮ್ಮನೆ ಅಂಥದ್ದು ಎಲ್ಲ ನೋಡ್ಕೊತ ಈ ಕಡೆ ಇವ್ರನ್ನ ಹಿಡಿಯೋದು, ಇವ್ರನ್ನ ಕಾಯೋದು, ಇದೊಂದು ಕೆಲಸ. ಅದನ್ನು ನೋಡ್ಕೊತ ಸುಮ್ಮನೆ ಇವ್ರನ್ನ ಕಾಯ್ಕೋತ ಕುಂತಿದ್ದೆ ನಾನು. ಸೃಜನನಂತೂ ಕೇಳ್ತೀರಿ, ಅವ ಮೊದ್ಲು ಸುಮ್ಮನೆ ಇರ್ಲಾರ್ದ ಮನುಷ್ಯ ಇನ್ನು ಹೋಗಿ ನೀರಾಗ ಬಿಟ್ರೆ ಯಾವ ಪರಿ ಮಾಡ್ಬೋದು ಅವ ನೋಡ್ರಿ, ಅವ್ನು ಯಾವ ಪರಿ ಅದು ಮಾಡಾಕತ್ತಾನಂತ ಹೇಳಿ. ಎಷ್ಟು ಹೇಳಿದ್ರೂ ಸುಜ್ಜು ಸುಮ್ಮನೆ ಅಷ್ಟು ಆಟ ಆಡು ಅಂತಂದ್ರೂ ಕೇಳಾಕತ್ತಿಲ್ಲ. ಫುಲ್ ನೀರೆಲ್ಲ ಕಿವ್ಯಾಗೆಲ್ಲ ಹೋಗುವಂಗೆ ಬಿದ್ದು ಉಳ್ಳಾಡಕತ್ತಿದ್ದ ಅದ್ರಾಗನ. ಆ ಪರಿ ಮಾಡಾಕತ್ತಿದ್ದ ನೋಡ್ರಿ ಅವ. ಏನು ಹೇಳಿದ್ರು ಕೇಳಾಕ್ತೇರಿಲ್ಲ. ಸಂಜೆ ಮುಂದೆ ಈ ರೀತಿ ಒಂಥರ ಬೀಚ್ ಒಳಗೆ ಹೋಗಿ ವಾಕಿಂಗ್ ಮಾಡೋದು ಅದೆಲ್ಲ ನೋಡೋದಂದ್ರೆ ಯಾರಿಗೆಲ್ಲ ಖುಷಿ ಅಲ್ಲ ಹೇಳ್ರಿ. ಒಂಥರ ಮನ್ಸಿಗೆ ಒಂಥರ ಹಳ್ವಾರ್ ಅಂತ ಹೇಳಿ ಅನಿಸ್ತತಿ, ನೆಮ್ಮದಿ ಅನಿಸ್ತತಿ, ಸಮಾಧಾನ ಅನಿಸ್ತತಿ. ಎಷ್ಟೇ ಬೇಜಾರಿರಲಿ ಅದೊಂಥರ ಮೈಂಡ್ ರಿಫ್ರೆಶ್ ಆದಂಗೆ ಅನಿಸ್ತೈತಿ ನೋಡ್ರಿ. ಆ ರೀತಿ ನಾವು ಸಂಜೆ ಮುಂದೆ ಬೀಚ್ಗೆಲ್ಲ ಹೋಗಿ ಅದೊಂದು ಅದ್ರ ಏನಂತ ಹೇಳ್ತೇವೆ, ಬೀಚ್ ಒಳಗೆ ಅದನ್ನು ನೋಡೋದನ್ನ ಒಂಥರ ಮನ್ಸಿಗೆ ಖುಷಿ ಆದಂಗೆ ಅನ್ನಿಸ್ತೈತಿ. ಅದೆಲ್ಲ ನೀರು, ಆ ಸೂರ್ಯಾಸ್ತ, ಅಲ್ಲೆಲ್ಲ ಜನನೂ ಸಿಕ್ಕಾಪಟ್ಟೆ ಇರ್ತಾರೆ. ಅದು ನೀರಿಂದು ಸೌಂಡ್ ಕೇಳಿದ್ರನ ಒಂಥರ ನಮ್ಮ ಮನಸ್ಸಿನಾಗ ಇದ್ದಿದ್ದ ಗೊಂದಲ ಹೋಗ್ಬಿಡ್ತಾವೆ ಅಂತಲೇ ಹೇಳ್ಬೋದು. ಆ ರೀತಿ ಖುಷಿ ಆಗುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಆಲ್ಮೋಸ್ಟ್ ಎಲ್ಲರೂ ನೀರು, ಬೀಚು ಅಂತಂದರೆ ಎಲ್ಲರಿಗೂ ಇಷ್ಟ ಆಗುವಂಥದ್ದು ಪ್ಲೇಸ್ ರೀ ಅದು. ಎಷ್ಟು ಎಂತೆಂಥ ಅಲೆ ಬರ್ತಿರ್ತಾವಂದ್ರಿ, ಆದರೂ ಜನ ಏನು ಒಟ್ಟು ಹೆದರಂಗಿಲ್ಲ, ಹಂಗೆ ಹೋಗ್ಬಿಡ್ತಾರೆ ಒಟ್ಟು. ಅಲ್ಲೆಲ್ಲ ಇದು ಇರ್ತೈತಿ, ಸೆಕ್ಯೂರಿಟಿದೆಲ್ಲ ಇರ್ತೈತಿ. ಬಟ್ ಆದರೂ ಏನಪ್ಪ ಜನಕ್ಕೆಲ್ಲ ಅಷ್ಟು ಹೆದ್ರುದಿಲ್ಲ. ಹಂಗೆ ನೀರಿನ ಸೆಳೆತ ಭಾಳ ಇರ್ತೈತೆ ರೀ ಸಮುದ್ರ ಎಲ್ಲ ಸಿಕ್ಕಾಪಟ್ಟೆ ಜೋರು ಜೋರು ಅಲೆ ಬರ್ತಿರ್ತಾವೆ. ಆದರೂ ಜನ ಹಂಗೆ ಹೊಕ್ಕಿರ್ತಾರೆ. ನಂಗಂತೂ ಅಷ್ಟು ದೂರೆಲ್ಲ ಹೋಗಿ ಇದನ್ನು ಮಾಡಕ್ಕಂದ್ರೆ ಸ್ವಲ್ಪ ಹೆದ್ರಿಕೆ ಬರ್ತೈತೆ. ಅಷ್ಟು ಮುಂದೆ ಅಂದ್ರೆ ತೀರಾ ಸ್ವಲ್ಪ ಒಳಗೆ ಹೋಗಿ ಎಲ್ಲ ಆಟ ಆಡ್ಬೋದು. ಹಂಗಂತೇಳಿ ತೀರಾ ಎಲ್ಲ ಮುಂದೆಲ್ಲ ನೋಡ್ರಿ ಅಲ್ಲಿ ಎಲ್ಲೆಲ್ಲಿ ಹೋಗ್ಯಾರ, ಅಷ್ಟು ದೂರೆಲ್ಲ ಹೋಗಿರ್ತಾರೆ. ಮೊದ್ಲು ಜೋರು ಜೋರು ಅಲೆ ಎಲ್ಲ ಬರ್ತಿರ್ತಾವೆ. ಹಂಗಾಗಿ ನಂಗೆ ಅಷ್ಟು ದೂರೆಲ್ಲ ಹೋಗಾಕ ಒಂದು ಸ್ವಲ್ಪ ಹೆದರಿಕೆ ಅನ್ನಿಸ್ತೈತಿ. ಸೃಜನ್ಗೂ ಹೇಳಿದ್ರೂ ಅವನು ಕೇಳತ್ತೆ ಇಲ್ಲ, ಹಂಗೆ ಓಡಿ ಹೋಗ್ಬಿಡ್ತಾನೆ. ಆ ರೀತಿ ಮಾಡ್ತಿರ್ತಾನೆ. ನಮ್ಮ ಗುಬ್ಬಿಗೂ ಒಂಚೂರು ಹೆದರಿಕಿಲ್ಲ ನೀರು ಅಂತಂದ್ರೆ. ಆಕಿನೂ ಏನು ಹಂಗೆ ಹೋಗ್ಬಿಡ್ತಾಳೆ. ಕೈ ಕೈ ಬಿಡ್ರಿ ನಂಗೆ, ನಾ ಹೊಕ್ಕನಿ ನೀರಾಗ ಆಟ ಆಡ್ತೀನಿ ಅಂಥೇಳಿ ಹೊಂಟ್ಬಿಟ್ಟಾಳೆ. ನಾ ಏನು ಅನ್ಕೊಂಡೇನಿ, ಆಕೆ ನೀರಾಗೆಲ್ಲ ಹೋಗುದಿಲ್ಲ, ಇಲ್ಲೇ ಸೈಡಿಗೆ ಕುಂದಿರ್ಸ್ಕೊಂಡು ಆಟ ಆಡ್ಸಿದ್ರಾತು ಆಕಿಗೆ, ನೀರಾಗೆಲ್ಲ ಬಿಡೋದು ಬೇಡ, ಇನ್ನೂ ಸಣ್ಣ ಆಕಿದಾಳ ಬೇಡ ಅಂಥೇಳಿ ನಾನು ಏನು ತೊಗೊಂಡು ಹೋಗಿಲ್ಲ ಆಕಿಗೆ. ಮತ್ತು ಬೇರೆ ಪ್ಯಾಂಟ್ ಆಗಲಿ ಏನೂ ಇಲ್ಲ. ಆಕೆ ನೋಡಿದ್ರೆ ಒಂದು ಸ್ವಲ್ಪ ನಿಲ್ಲುವಳು, ನೀರಾಗ ಬಿಡ್ರಿ ನಂಗೆ, ನೀರಾಗ ಆಟ ಆಡ್ತೀನಿ, ಒಂಚೂರು ಹಿಂದೆ ಕುಂದ್ರಾಕ ರೆಡಿ ಇಲ್ಲ ಆಕಿ. ನಂಗೆ ನೀರಾಗ ಹೊಕ್ಕನ ಅದ್ರಾಗ ಸೃಜನ್ ಆಟ ಆಡತ್ತಾನಲ್ರಿ, ಆಕಿಗೆ ಅದನ್ನು ನೋಡಿ ಮತ್ತಟ್ಟು ಅಲ್ಲೇ ಹೋಗಿ ಆಟ ಆಡೋಂಗೆ ಆಗ್ಬಿಡತೈತೆ ಆಕಿಗೆ. ಹಿಂಗಾಗಿ ಮತ್ತಟ್ಟು ಆಕಿಗೆ ಜೋಶ್, ನಂಗೆ ಕೈ ಬಿಡ್ರಿ ಮೊದ್ಲು ಅಂತ ಹೇಳ್ತಾಳೆ. ಆ ರೀತಿ ಮಾಡಾತಿದ್ಲ ನೋಡ್ರಿ ಆಕೆಂತೂ. ಅಂದ್ರೆ ಹಿಂಗೆ ಎಲ್ಲ ಒಂದಕ್ಕೊಂದು ಏನು ಪ್ಲೇಸ್ ನಿಯರ್ ನಿಯರ್ ಅದಾವಲ್ರಿ. ಹಿಂಗಾಗಿ ಒಂದು ಒಂದು ಕಡೆ ಈಗ ಟ್ರಿಪ್ಪಿಗೆ ಬಂದುಬಿಟ್ರು ಅಂದ್ರೆ ಅವರಿಗೆ ಹೋಗಾಕ ನೋಡಾಕ ಆಮೇಲೆ ಸ್ಟೇ ಮಾಡೋಕ್ಕೂ ಇಲ್ಲೆಲ್ಲ ಭಾಳ ಚಲೋ ವ್ಯವಸ್ಥೆ ಎಲ್ಲ ಇರುವಂಥದ್ದು ರೀ. ಹಾಗಾಗಿ ಫಸ್ಟ್ ಟ್ರಿಪ್ ಅಂತ ಕೂಡಲೇ ಅಂದ್ರೆ ಯಾರಿಗಾದ್ರೂ ಫಸ್ಟ್ ನೆನಪಾಗೋದನ್ನ ಈ ಸೈಡ್ ಅಂತಲೇ ಹೇಳ್ಬೋದು ಇವಕ್ಕೆ. ಯಾಕಂತಂದ್ರೆ ನಿಯರ್ ಇರೋ ಪ್ಲೇಸ್ ಆಗಿರ್ಬೋದು, ಆಮೇಲೆ ಎಲ್ಲ ವ್ಯವಸ್ಥೆನೂ ಆಗಿರ್ಬೋದು, ಆಮೇಲೆ ಒಂಥರ ಘಾಟ್ ಸೆಕ್ಷನ್ ಎಲ್ಲ ಏನು ನಮ್ಗೆ ನೇಚರ್ ಇಷ್ಟಪಡೋರಿಗಂತೂ ಈ ಘಾಟ್ ಸೆಕ್ಷನ್ ಆಗಿರ್ಬೋದು, ಕಾಡು ಜಾಸ್ತಿ ಇರೋದೆಲ್ಲ ಈ ಕಡೆನ. ಸೊ ಹಾಗಾಗಿ ಒಂಥರ ಇದು ಟ್ರಿಪ್ಪಿಗೆ ಹೇಳಿ ಮಾಡಿಸಿದಂಥ ಪ್ಲೇಸ್. ಸೊ ಹಾಗಾಗಿ ಆಲ್ಮೋಸ್ಟ್ ಜನ ಈ ಕಡೆನ ಟ್ರಿಪ್ ಜಾಸ್ತಿ ಬರೋದಂತ ಹೇಳಿ ಅನ್ಕೊತೇನೆ. ಆಮೇಲೆ ಅದು ಇನ್ನೊಂದು ಅಂತಂದ್ರೆ ನಿಯರ್ ಪ್ಲೇಸ್. ಆಮೇಲೆ ಭಾಳ ಚಂದ ಚಂದ ಪ್ಲೇಸ್ ಅದಾವ, ಇತಿಹಾಸದ ಪ್ಲೇಸ್ ಅದಾವ. ಈಗ ಎಲ್ಲ ಇಡಗುಂಜಿ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಗೋಕರ್ಣ ಆಗಿರ್ಬೋದು, ಇವೆಲ್ಲ ಒಂಥರ ಇತಿಹಾಸದ ಪ್ಲೇಸ್ ಅಂತಲೇ ಹೇಳ್ಬೋದು. ಗಣಪತಿದೆಲ್ಲ ಸ್ಟೋರಿ ಐತಲ್ರಿ, ಗಣಪತಿದ ರಾವಣಂದ ಅದೆಲ್ಲ ಆಗಿದ್ದೆಲ್ಲ ಪ್ಲೇಸ. ಸೊ ಹಾಗಾಗಿ ಈ ಕಡೆನ ಜಾಸ್ತಿ ಫಸ್ಟ್ ಟ್ರಿಪ್ ಅಂದ ಕೂಡಲೇ ಎಲ್ಲರ ತಲೆಯಾಗೂ ಬರೋದು ಈ ಕಡೆ UK ಅಂತಲೇ ಫಸ್ಟ್ ಬರುವಂಥದ್ದು. ಯಾಕಂದ್ರೆ ಪ್ಲೇಸ್ ಹಂಗೆ ಅದಾವ, ನೋಡೋ ಪ್ಲೇಸು ಹಂಗೆ ಅದಾವ, ಆಮೇಲೆ ನೇಚರು ಹಂಗೈತಿ, ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಘಾಟ್ ಸೆಕ್ಷನ್ ಆಗಿರ್ಬೋದು, ಆಮೇಲೆ ಬೇರೆ ಕಡೆ ನಾವು ಈಗೆಲ್ಲ ಹೋದ್ರೆ ಅಷ್ಟು ನಮಗೆ ನೇಚರ್ ನೋಡೋಕೆ ಸಿಗ್ಲಾರ್ದಂಥದ್ದು. ಬಟ್ ಈ ಕಡೆ ಅಂತಂದ್ರೆ ನೇಚರ್ ಇಷ್ಟಪಡೋರಿಗಂತೂ ಭಾಳ ಒಂದು ಹೇಳಿ ಮಾಡಿಸಿದಂಥನ ಜಾಗ ಅಂತ ಹೇಳ್ಬೋದು. ಅಷ್ಟು ಚಂದ ನೇಚರ್ ಐತ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಹಸಿರು ಕಾಣ್ತೈತಿ, ಎಲ್ಲಿ ನೋಡ್ತೀರಿ ಅಲ್ಲಿ ಗುಡ್ಡ ಬೆಟ್ಟ ಗಿಡ ಮರ ಇಂಥದ್ದು ಕಾಣುವಂಥದ್ದು, ಬೇರೆ ಏನೂ ಅಷ್ಟು ಕಾಣಲಾರ್ದಂಥ ಪ್ಲೇಸ್ ಇದು. ಜಾಸ್ತಿ ಅಂತಂದ್ರೆ ಹಸಿರು ಕಾಣುವಂಥದ್ದು, ಗಿಡ ಮರ ಇದೇ ಥರ. ಈಗ ನೇಚರ್ ಇಷ್ಟಪಡೋರಿಗೆ ಭಾಳ ಭಾಳ ಅಂದ್ರೆ ಭಾಳ ಹೇಳಿ ಮಾಡಿಸಿದಂಥ ಜಾಗ ಅಂತಲೇ ಹೇಳ್ಬೋದು. ಒಂಥರ ಪೀಸ್ಫುಲ್ ಆದಂಥ ಜಾಗ ಅಂತಲೇ ಹೇಳ್ಬೋದು. ಅಷ್ಟು ಚಂದ ಇರ್ತೈತಿ, ಕಣ್ಣಿಗೆ ಅಷ್ಟು ಹಿತ ಅನ್ಸ್ಬೇಕು, ಆ ರೀತಿ ಇರ್ತೈತಿ ನೋಡ್ರಿ ಪ್ಲೇಸ್. ಸೊ ಹಾಗಾಗಿ ಈ ಕಡೆ ಒಂದ್ಸಲ ಟ್ರಿಪ್ ಮಾಡಿರಿ, ನಿಮಗೂ ಖುಷಿ ಆಕತಿ, ಮನಸ್ಸಿಗೂ ನೆಮ್ಮದಿ ಅನ್ನಿಸ್ತೈತಿ, ಕಣ್ಣಿಗೂ ಖುಷಿ ಆಕತಿ ಇದು ಅಂಥೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾವು ಇದೆಲ್ಲ ಏನು ಆಟ ಆಡಿದ್ವಿ ರೀ ನೀರಾಗ ಎಲ್ಲರೂ. ಸೃಜನ್ನ ಅಂತೂ ಯಪ್ಪ ಅವ್ನು ಭಾಳ ದಿನದಿಂದ ಆಗಿತ್ತು ರೀ ಹೋಗಿ ಬೀಚ್ಗೆ ಹೋಗುನು ಬೀಚ್ ಹೋಗುನು ಅಂಥೇಳಿ ಭಾಳ ದಿವಸದಿಂದ ಕಾಡಾಕತ್ತಿದ್ದ. ನಮಗೂ ಆಗಿರ್ಲಿಲ್ಲ ರೀ ಹೋಗಾಕ, ಟೈಮ ಸಿಕ್ಕಿರಲಿಲ್ಲ. ಹೆಂಗಂತಂದ್ರೆ ಮನೆಯವ್ರಿಗೆ ಡ್ಯೂಟಿ ಇರ್ತೈತಿ, ಆಮೇಲೆ ಈಗ ಗುಬ್ಬಿ ಸಣ್ಣಕಿದ್ದಾಳ, ಹಿಂಗಾಗ್ಬಿಟ್ಟಿರ್ತೈತೆ ರೀ. ಹೀಗಾಗಿ ಹೋಗ್ಬೇಕಂತ ಹೇಳಂದ್ರೆ ಹೋಗೋಕ್ಕಾಗಲಿಲ್ಲ. ಹಂಗೆ ಇಲ್ಲಿ ನೋಡ್ರಿ ಮಕ್ಕಳೆಲ್ಲ ಆಟ ಆಡುವಂಥವೆಲ್ಲ ಇವದಾವ, ಅಂದ್ರೆ ಜೋಕಾಲಿ, ಜಾರುಗುಂಡಿ ಅವೆಲ್ಲನೂ ಅದಾವ ಇಲ್ಲಿ, ಅಲ್ಲೇ ಬೀಚ್ ಒಳಗನ ಅದಾವ. ಹಾಗಾಗಿ ಅವನ್ನು ಕೂಡ ಮಕ್ಕಳು ಭಾಳ ಮಜಾ ಮಾಡ್ಕೊಂಡು ಆಟ ಆಡ್ತಾರೆ. ಮಕ್ಳಿಗೆ ಒಂಥರ ಹೇಳಿ ಮಾಡಿಸಿದಂತನ ಪ್ಲೇಸ್, ಅವ್ರಿಗೆ ಫುಲ್ ಎಂಜಾಯ್ಮೆಂಟ್ ಸಿಗ್ತೈತಿ. ಯಾಕಂದ್ರೆ ನೀರಂದ್ರೆ ಯಾವ ಮಕ್ಳಿಗೆ ಇಷ್ಟ ಇಲ್ಲ ಹೇಳ್ರಿ. ನೀರಾಗ ಆಟ ಆಡೋದಾಗಲಿ, ಈ ಕಡೆ ಅವ್ರು ಆಟ ಆಡುವಂಥ ಇವು ಜಾರುಬಂಡಿ, ಜೋಕಾಲಿ ಇವೆಲ್ಲ. ಆಮೇಲೆ ಜನ ಇರ್ತಾರೆ ಸಿಕ್ಕಾಪಟ್ಟೆ, ಹಾಗಾಗಿ ಅವ್ರಿಗೆ ಮಸ್ತ್ ಮಜಾ ಆಗುವಂಥದ್ದು. ಹಂಗೆ ಇಲ್ಲಿ ನೋಡ್ರಿ ಇದೆಲ್ಲ ಗಾರ್ಡನ್ ಮಾಡ್ಯಾರಲ್ಲ, ಮೊದಲೆಲ್ಲ ಇರಲಿಲ್ಲ, ಇವಾಗ ರೀಸೆಂಟಾಗಿ ಮಾಡ್ಯಾರ. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡ್ಯಾರ. ಹೂವು ಅಲ್ಲಿ ಇದೆಲ್ಲ ಪ್ಲೇಸ್ ಮೊದ್ಲು ಇದೆಲ್ಲ ಇರಲಿಲ್ಲ ರೀ, ಇಷ್ಟೆಲ್ಲ ಇರಲಿಲ್ಲ. ಇವಾಗ ರೀಸೆಂಟಾಗಿ ಅಂತೂ ಇನ್ನೂ ಚಂದ ಕಾಣೋ ಥರ ಮಾಡ್ಯಾರ ಅಂತಲೇ ಹೇಳ್ಬೋದು. ಹಂಗೆ ನಾವೆಲ್ಲನೂ ಭಾಳ ಅಂದ್ರೆ ಒಂದು 2-3 ತಾಸು ಅಲ್ಲೇ ಎಲ್ಲ. ಸೃಜನ್ಗಂತೂ ಬಾ ಅಂದ್ರೂ ಬರಕ್ಕೆ ತಯಾರಿಲ್ಲ. ಬಾ ಸಾಕು, ಕತ್ಲಾಗೈತಿ, ಮನೆಗೆ ಹೋಗುನು ಅಂತ ಹೇಳಿ ಹೇಳಿ ರಗಡಾತ. ಅವೇನು ಬರಕ್ಕೆ ತಯಾರು ಇರಲಿಲ್ಲ. ಆದ್ರೂ ಎಳ್ಕೊಂಡು ಬಂದ್ವಿ ಹೋಗಿ. ಇಲ್ಲ ಅಂದ್ರೆ ಅವ್ನು ಬರೋದೇ ಇಲ್ಲ, ಕೈ ಬಿಟ್ರೆ ಅಲ್ಲೇ ಕುಂದಿರ್ತಾನೆ ಅವ, ಅಂಥ ಮನುಷ್ಯ ಅದಾನ. ಮತ್ತು ಅವ್ನು ಹೋಗಿ ಕರ್ಕೊಂಬಂದು, ಹೆಂಗೂ ಕತ್ಲಾಗಿತ್ತಲ್ರಿ, ಏನಾರ ತಿನ್ಕೊಂಡು ಹೋದ್ರಾತಂತ ಹೇಳಿ ಮತ್ತು ಈಗ ಮನೆಗೆ ಹೊಂಟಿವಿ ನೋಡ್ರಿ. ಹೋಗುವಾಗ ದಾರ್ಯಾಗ ಸ್ವಲ್ಪ ಏನಾರ ತಿನ್ಕೊಂಡು ಹೋಗೋನು ಅಂಥೇಳಿ ಅಂದ್ಕೊಂಡ್ವಿ. ಏನು ತಿನ್ನೋದು ಅಂಥೇಳಿ ಇದೇ ಒಂದು ಕನ್ಫ್ಯೂಷನ್ ಆಗ್ಬಿಡ್ತೈತಿ, ಏನು ತಿನ್ನೋದು ಏನು ತಿನ್ನೋದು ಅಂಥೇಳಿ. ನನಗಂತೂ ಫಸ್ಟ್ ನೆನಪಾಗೋದು ಪಾನಿಪುರಿ ಇಲ್ಲಾಂದ್ರೆ ಶೇವ್ಪುರಿ. ಹಾಗಾಗಿ ಅದನ್ನು ತಿಂದ್ರಾತಂಥೇಳಿ ಹೋಗಿ ಪಾನಿಪುರಿ ಆಮೇಲೆ ಶೇವ್ಪುರಿ ಎರಡೂ ತಿಂದ್ವಿ. ತಿಂದಾದ್ಮೇಲೆ ಮತ್ತೇನಿಲ್ಲ ರೀ, ಸೀದಾ ಮನೆಗೆ ಬಂದ್ವಿ. ಕತ್ಲನೂ ಆಗಿತ್ತು, ಲೇಟ್ ಆಗಿತ್ತು, ಗುಬ್ಬಿನೂ ಇದ್ಲ. ಮತ್ತು ಇನ್ನು ಆಕೆಗೆ ಆಕೆ ಅಷ್ಟು ಸಮಾಧಾನ, ನಮಗೆ ಅಷ್ಟೆಲ್ಲ ಟೈಮಿಗೆ ಸಮಾಧಾನ ಇದ್ದಿದ್ದನ್ನು ಭಾಳ ದೊಡ್ಡ ಮಾತು. ಇಲ್ಲಾಂದ್ರೆ ಕಾಡ್ತಾಳೆ ಒಂದೊಂದು ಟೈಮ್. ಆದರೆ ಆಕಿನೂ ಕಾಡೋದಿಲ್ಲ ರೀ, ಹೊರಗೆ ಹೋದ್ರೆ ಆಕಿನೂ ಫುಲ್ ಆರಾಮಾಗೇ ಇರ್ತಾಳೆ, ಕಾಡೋದೆಲ್ಲ ಏನಿಲ್ಲ ಆಕಿದು. ಒಟ್ಟು ಆಕಿಗೂ ಹೊರಗೆ ಅಡ್ಡಾಡ್ಬೇಕಂತಾಳೆ, ಆ ರೀತಿ ಮಾಡ್ತಾಳೆ. ಸೃಜನ್ ನೋಡಿರಿ, ತಂದೊಂದು ಪ್ಲೇಟ್ ತಿಂದಿರ್ತಾನೆ, ಮತ್ತೆ ನನ್ನ ಕೂಡ ಬರ್ತಾನೆ, ಹಿಂಗೆ ಮಾಡಿ ಬೈಸ್ಕೊತಾನೆ. ಅವ್ನ್ಗೆ ಒಟ್ಟು ಹೊರಗೆ ಅಡ್ಡಾಡೋದು, ಹೊರಗೆ ತಿನ್ನೋದು, ಊಟ ಮಾಡು ಅಂದ್ರೆ ಊಟ ಮಾಡೋದಿಲ್ಲ, ಈ ರೀತಿ ಮಾಡ್ತಾರೆ ನೋಡಿರಿ ಮಕ್ಳು. ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Bye, take care.